ನಿನ್ನೆ ನಾವು ಸರಸ್ವತಿ ಪೂಜೆನ ಮನೆಯೊಳಗ ಮಾಡಿದೆ. ಸೊ ಅದ್ವಿತಿಂದ ಸೆಕೆಂಡ್ ಸೆಮ್ಮಿಂದ ಬುಕ್ ತಗೊಂಡು ಅದಕ್ಕೆ ಪೂಜೆ ಮಾಡಿದ್ವಿ. ಸೊ ಎಷ್ಟು ಖುಷಿ ಅನ್ನಿಸ್ತು ಅವರಿಬ್ರು ಈ ತರ ಇನ್ವಾಲ್ವ್ ಆಗಿರೋದು ನೋಡಿ. ನವರಾತ್ರಿಯ ಒಂಬತ್ತನೇ ದಿನ siddhidatri ದೇವಿನ ನಾವು ಆರಾಧಿಸ್ತೀವಿ. ಅವರ ಶಕ್ತಿ, ಪೂರ್ಣ ರೂಪ ಮತ್ತು ಭಕ್ತರಿಗೆ ಎಲ್ಲಾ ಸಿದ್ಧಿ, ಶಕ್ತಿ, ಆಶೀರ್ವಾದಗಳನ್ನ ನೀಡುವಂತ ಮಾತೃ ಸ್ವರೂಪಿಣಿ ಆಗಿರ್ತಾರ ನಮ್ಮ ಈ siddhidatri. ಇವತ್ತ ಇವರ ಕತೆ ಮತ್ತು ರೂಪ ಲಕ್ಷಣಗಳ ಮತ್ತು ಅವರ ಮಹತ್ವ ಮತ್ತು ನಮ್ಮ ಜೀವನಕ್ಕ ನೀಡುವಂತ ಪಾಠಗಳನ್ನ ನೋಡ್ಕೊಂಡ್ ಬರೋಣಂತ. ಅಂಡ್ ವಾಯ್ಸ್ ಏನಪ್ಪಾ ಹಿಂಗಾಗೈತಿ ಅಂತ ಅನ್ಕೊಂಡ್ರೇನ, ಒಂದ್ ಸ್ವಲ್ಪ ನಂಗ ನೆಗಡಿ ಆಗೈತಿ, ಹಂಗಾಗಿ ಒಂದ್ ಸ್ವಲ್ಪ ವಾಯ್ಸ್ ಈ ತರ ಆಗೈತಿ. ಸೊ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಹೋಪ್ ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಂಡಿನಿ. ನಾವು ಫುಲ್ ಆರಾಮದೀವಿ. Welcome back to the channel Vidya Creates. ಇವತ್ತು ನವರಾತ್ರಿಯ ಒಂಬತ್ತನೇ ದಿನ, ಅಂದ್ರೆ ಕೊನೆ ದಿನ. ಈ ದಿನ ನಾವು siddhidatri ದೇವಿನ ಪೂಜೆ ಮಾಡ್ತೀವಿ. ಸೊ navratri ಮೊದಲನೇ ದಿನ ಹಿಡ್ಕೊಂಡು ನಾವು ಮೊದಲನೇ ದಿನದಿಂದ ನಾವು ಬೇರೆ ಬೇರೆ ದೇವಿಯ ಸ್ವರೂಪಗಳನ್ನ ಆರಾಧಿಸಿದ್ವಿ. ಇವತ್ತ ಇವರ ಕೊನೆ ರೂಪ siddhidatri, ಅಂದ್ರ ಎಲ್ಲಾ ಶಕ್ತಿಗಳ ತಾಯಿ, ಸಿದ್ಧಿಗಳನ್ನ ಕೊಡುವಂತ ತಾಯಿ. ಅಂಡ್ ಅವರ ಹಿಸ್ಟ್ರಿ ಹೇಳ್ಬೇಕಂದ್ರ ಯಾರು siddhidatri? ದೇವಿ ದುರ್ಗೆಗೆ ಒಂಬತ್ತನೇ ಸ್ವರೂಪ ಅಂತಾನೆ ಹೇಳ್ತಾರ siddhidatri. ದುರ್ಗೆಯ ಒಂಬತ್ತನೇ ರೂಪ ಅವರು. ಅಂಡ್ ಎಲ್ಲರಿಗೂ ಸಿದ್ಧಿ ಅಂದ್ರ ಸಾಧನೆ, ಯಶಸ್ಸು, ಶಕ್ತಿಯನ್ನ ನೀಡುವಂತ ಶಕ್ತಿಯವರು. ಅಂಡ್ ಅಷ್ಟ ಸಿದ್ಧಿಗಳನ್ನ ನಮಗ ಅವರು ಕೊಡ್ತಾರ. ಅಂದ್ರ ಅಷ್ಟ ಸಿದ್ಧಿಗಳು ಅವರನ್ನ ಪೂಜೆ ಮಾಡೋದ್ರಿಂದ ನಮಗ ಅಷ್ಟ ಸಿದ್ಧಿಗಳು ಲಭ್ಯವಾಗ್ತಾವ. ಅಷ್ಟ ಸಿದ್ಧಿಗಳು ಯಾವ್ಯಾವು? ಅನಿಮ, ಮಹಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶ್ವಿತ, ವಶಿತ್ವ, ಗರಿಮ. ಈ ಅಷ್ಟ ಸಿದ್ಧಿಗಳು ನಮಗ ಲಭ್ಯವಾಗ್ತಾವ siddhidatri ದೇವಿನ ನಾವು ಆರಾಧಿಸುವುದರಿಂದ. ಅಂಡ್ ರೂಪ ಲಕ್ಷಣಗಳು. ಈಗ ಈ ಅಷ್ಟ ಸಿದ್ಧಿಗಳ ಬಗ್ಗೆ ಹೇಳ್ದೆ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಅಷ್ಟ ಸಿದ್ಧಿಗಳು ಯಾವ್ಯಾವು, ಅದ್ರದ ಏನ್ ಇಂಪಾರ್ಟೆನ್ಸ್ ಐತಿ ಅಂತ ಹೇಳಿ ನಾನು ನಿಮಗೆ ಹೇಳಿಕೊಡ್ತೀನಿ. ಅಂಡ್ ಅವರ ರೂಪ ಲಕ್ಷಣ ಹೇಳಬೇಕು ಅಂದ್ರ ನಾಲ್ಕು ಕೈಗಳೊಳಗ ಶಂಖ, ಚಕ್ರ, ಪದ್ಮ ಮತ್ತು ಗದಾನ ಹಿಡ್ದಿರ್ತಾರ. ಶಂಖ, ಚಕ್ರ, ಗದಾ, ಹಸ್ತಿ, ಮಹಾಲಕ್ಷ್ಮಿ ನಮೋಸ್ತುತೆ ಅಂತಾರಲ್ಲ, ಸೊ ಅದು ಆ ಥರ. ಮತ್ತು ಅವರು ಸಿಂಹ ಅಥವಾ ಕಮಲದ ಮೇಲೆ ಕುಂತಿರ್ತಾರ. ಆ್ಯಂಡ್ ಪುರಾಣದ ಕತೆ ಹೇಳ್ಬೇಕಂದ್ರ ದೇವತೆ ಅಸುರರ ಯುದ್ಧದಲ್ಲಿ ದೇವತೆಗಳಿಗೆ siddhidatri devi ಶಕ್ತಿಯನ್ನ ಕೊಡ್ತಾರಂತ. ಅಂದ್ರ ದೇವತೆ ಮತ್ತು ಅಸುರರ ನಡುವ ಯುದ್ಧ ಆಗ್ಬೇಕಾದ್ರ ದೇವತೆಗಳಿಗೆ ಈ siddhidatri devi ಶಕ್ತಿಯನ್ನ ಕೊಟ್ರಂತ. ಅಂಡ್ ಶಿವನು ಸಹ ಅವರ ಪೂಜೆಯಿಂದ ಅರ್ಧನಾರೀಶ್ವರ ಸ್ವರೂಪ ಪಡಿತಾರಂತ ಹೇಳಿ ಪುರಾಣದೊಳಗ ಕತಿ ಐತಿ. ಅಂಡ್ ಅವರ ಮಹತ್ವ ಹೇಳ್ಬೇಕಂದ್ರ siddhidatri ದೇವಿಯ ಪೂಜೆ ಮಾಡೋದ್ರಿಂದ ಭಕ್ತರಲ್ಲಿ ಜ್ಞಾನ, ಶಕ್ತಿ, ಶಾಂತಿ ಹೆಚ್ಚಾಗ್ತೈತಿ. ಆ ದೇವಿಯ ಪೂಜೆ ಮಾಡೋದ್ರಿಂದ ನಮಗೆ ಜ್ಞಾನ, ಶಕ್ತಿ, ಶಾಂತಿನ ನಾವು ಪಡಿತೀವಿ. ಆ್ಯಂಡ್ ನಮ್ಮ ಬದುಕೊಳಗ ಅಡಚಣೆಗಳ ಕಡಿಮೆ ಆಗ್ತಾವು, ಆತ್ಮಶಕ್ತಿ ಹೆಚ್ಚಾಗ್ತೈತಿ, ಸಾಧನೆ ಮಾಡಾಕ ಸುಲಭವಾಗ್ತೈತಿ. ಆ್ಯಂಡ್ ಸಕ್ಸಸ್ ಇನ್ ಲೈಫ್ ಅಂದ್ರೆ ಒಂದು common thoughts ಆಗಿ ನಾನು ನಿಮಗೆ ಹೇಳಬೇಕು ಅಂದ್ರೆ ಇವತ್ತು ಎಲ್ಲರಿಗೂ ಒಂದೇ ಒಂದು ಪ್ರಶ್ನೆ ಕಾಣ್ತೈತಿ, ಸಕ್ಸಸ್ ಅಂದ್ರೆ ಏನು? ಒಂದೇ ಒಂದು ಪ್ರಶ್ನೆ ನಮ್ಮ ತಲೆಯೊಳಗೆ, ಸಕ್ಸಸ್ ಅಂದ್ರೆ ಏನು? ಸಕ್ಸಸ್ ಅಂದ್ರೆ ಏನು? ನಾನು ಎಷ್ಟೊಂದು ಸತಿ ಅನ್ಕೊಂಡೀನಿ, ಏನು ಮಾಡಿದ್ರು ಇದ್ರೊಳಗೂ ಸಕ್ಸಸ್ ಆಗಂಗಿಲ್ಲ, ಸಕ್ಸಸ್ ಅಂದ್ರೆ ಏನು, ಅದು ಯಾವಾಗ ಆಗುತ್ತೆ ಏನು ಅಂತ ಹೇಳಿ ನನ್ನ ತಲೆಯೊಳಗೆ ಎಷ್ಟಕ್ಕೊಂದು ಸತಿ ಅದು ಓಡ್ ಬಂದೈತಿ. ಸಾಕಷ್ಟು ಎಕ್ಸಾಮ್ಸ್ ಎಲ್ಲ ಬರುತ್ತೆ, ನಾನು ಅನ್ಫಾರ್ಚುನೇಟ್ಲಿ ಯಾವುದು ಕ್ಲಿಯರ್ ಆಗಲಿಲ್ಲ. ಸೊ ಆಮೇಲೆ ಅದೇ ಹಣ, ಮನೆ, ಕಾರ್ ಇದ್ರೆ ಸಾಕನ, ಇದ್ರ ಹೊರತುನು ನಮ್ಮ ಜೀವನದೊಳಗೆ ನಾವು ಸಕ್ಸಸ್ ಮಾಡಿಕೊಂಡು ಬೇರೆ ರೀತಿನ ನಾವು ನಮ್ಮ ಜೀವನ ನಾವು ಸಾಕಾರಗೊಳಿಸ್ಕೋಬೇಕಂದ್ರ ಅದು ಯಾವ್ದ್ರಿಂದ ಸಾಧ್ಯ ಅನ್ನೋ ಕ್ವಶನ್ ನಮ್ಗೆ ಆಬ್ವಿಯಸ್ಲಿ ನಮ್ಮ ಮೈಂಡ್ ಒಳಗೆ ಬಂದೇ ಬರುತ್ತೆ. ಸೊ ನಿಜವಾದ ಸಕ್ಸಸ್ ಅಂದ್ರೆ ಏನು? ಶಾಂತಿ, ತೃಪ್ತಿ, ಸಂತೋಷ, ಒಗ್ಗಟ್ಟು, ಇದೇ ನಿಜವಾದ ಸಕ್ಸಸ್ ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ siddhidatri devi ನಮ್ಗೆ ಏನ್ ನೆನಪು ಮಾಡ್ತಾರಂದ್ರೆ ನಿಜವಾದ ಸಾಧನೆ ಅಂದ್ರೆ ಸಕ್ಸಸ್ ಅಂದ್ರ inner peace plus outer success ಅಂತಾನೆ ಹೇಳ್ತಾರೆ. ಆ್ಯಂಡ್ ವುಮನ್ ಪವರ್, ಮಹಿಳೆಯರು ಮನೆಯೊಳಗ ಸಿದ್ಧಿದಾತ್ರಿಯ ಸ್ವರೂಪ ಅಂತಾನೆ ಹೇಳ್ತಾರ. ಅವರು ಜ್ಞಾನ ಕೊಡ್ತಾರ, ಶಕ್ತಿ ಕೊಡ್ತಾರ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಮಕ್ಕಳೊಳಗ ಏನೋ ಒಂದು ಹೇಳ್ಬೇಕು, ಕಲಿಸ್ಬೇಕು ಅಂದ್ರೆ ಅದನ್ನ ನಾವೇ ಕಲಿಸ್ಕೊಡ್ತೀವಿ. ಆ್ಯಂಡ್ ಮನೆಯೊಳಗಾದ್ರೂ ಏನೋ ಒಂದು ಕಠಿಣವಾದಂಥ ಪರಿಸ್ಥಿತಿ ಬಂದಾಗ ಅದನ್ನ ನಾವು ಧೈರ್ಯದಿಂದ ಎದುರಿಸ್ತೀವಿ. ಮತ್ತು ಮನೆಯೊಳಗೆ ಹಸ್ಬೆಂಡಿಗಾಗ್ಲಿ ಏನಾಗ್ಲಿ ಅವ್ರಿಗೊಂದು ಏನೋ ಕುಂದು ಕೊರತೆ ಆದಾಗ ಅವ್ರಿಗೊಂದು ಶಕ್ತಿಯಾಗಿ ನಾವು ನಿಲ್ತೀವಿ. ಇದೇ ರೀತಿ siddhidatri ದೇವಿಯ ಸ್ವರೂಪನ ನಾವು ನಮ್ಮ ಮನೆಯೊಳಗೆ ನಾವು ಆಗಿರ್ತೀವಿ. ಸೊ ಎಲ್ಲ ಹೆಣ್ಮಕ್ಳು ಈ siddhidatri ದೇವಿಯ ಸ್ವರೂಪನೇ ಆಗಿರ್ತಾರೆ. ಆ್ಯಂಡ್ ಅಮ್ಮನಿದ್ರ ಮನೆಯೇ ಸುಖಮಯ ಅಂತ ಹೇಳಿ ಹೇಳ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ನಮ್ಮ ತಾಯಿ ಇಲ್ಲ. ಬಟ್ ಎನಿವೇಸ್ ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಂಗಿಲ್ಲ. ಆ್ಯಂಡ್ ಈ navratri 9ನೇ ದಿನ ನಾವು ದೇವಿಯ 9 ರೂಪಗಳನ್ನ ಪೂಜೆ ಮಾಡ್ಕೊಂಡು ಬಂದ್ವಿ. ಅದ್ರೊಳಗೆ ಇವತ್ತಿನ ಕೊನೆ ದಿನ siddhidatri. ಇದರ ಅರ್ಧ, ಈ siddhidatri ದೇವಿಯ ಅರ್ಥ ಮತ್ತು ದೇವಿಯ ಶಕ್ತಿ ನಮ್ಮೊಳಗೆ ಇದೆ, ಅದನ್ನ ನಾವು ಗುರುತಿಸ್ಕೋಬೇಕಷ್ಟೆ. ನಮ್ಮೊಳಗೆ ಐತಿ, ಅದನ್ನ ನಾವು ಗುರುತಿಸ್ಕೊಳ್ಬೇಕು ಅಷ್ಟೇ. ಆ್ಯಂಡ್ navratri ಒಂದು family festival, as I told before. ಮನೆ ಮನೆಗೆ ಕೆಲವ್ರ ಮನೆಯೊಳಗೆ ಗೊಂಬೆಗಳನ್ನ ಕೂಡಿಸ್ತಾರ, ಪೂಜೆ ಮಾಡ್ತಾರ, ಆರತಿ, ಸೊಸೈಟಿಗೆ ಒಂದು ಒಗ್ಗಟ್ಟನ್ನ ತರುತ್ತೆ ಈ ರೀತಿ ಮಾಡೋದ್ರಿಂದ. ಈಗ ನಮ್ಮ ಮನೆಯೊಳಗೆ ಗೊಂಬೆ ಕೂಡಿಸಿವಿ ಅಂತ ಹೇಳಿ ನೆರೆಹೊರೆ ಆಜು ಬಾಜುದವ್ರನ್ನೆಲ್ಲ ಕರೆದು ನಾವು ಪೂಜೆ ಮಾಡೋದು, ಆರತಿ ಮಾಡೋದು, ಈ ಥರ ನಾವು ಮಾಡಿದಾಗ ಅವಾಗ ಸೊಸೈಟಿಯಲ್ಲಿ ಒಂದು ಒಗ್ಗಟ್ಟನ್ನ ನಾವು ತಂದಂಗೆ ಆಗ್ತೈತೆ. ಆ್ಯಂಡ್ ಇವತ್ತು ಟೆಕ್ನಾಲಜಿ ಕಾಲದೊಳಗೆ ಹಬ್ಬಗಳು ಒಂದು ರಿಮೈಂಡ್ ಮಾಡ್ತಾವೆ, ಒಟ್ಟಾಗಿ ಕುಳಿತುಕೊಂಡು ಸಮಯನ ಕಳ್ಯಾಕ ಮತ್ತು ಹೃದಯನ ಕನೆಕ್ಟ್ ಮಾಡ್ಕೊಳಕ್ಕೆ. ನಾವು ಒಬ್ರಿಗೊಬ್ರು ಕನೆಕ್ಟ್ ಆಗಿರೋದಿಲ್ಲ. ಈಗ ಏನೋ ಒಂದು ಕೆಲಸ ಐತೆ ಅಂತ ಹೇಳಿ ಮ್ಯಾಕ್ಸಿಮಮ್ ಟೈಮ್ ಕೊಡೋಕೆ ಆಗಿರಂಗಿಲ್ಲ ಮನೆಯೊಳಗೆ ಗಂಡು ಮಕ್ಕಳಿಗೆ ಸ್ಪೆಷಲಿ ನಾ ಹೇಳೋದು. ಸೊ ಈ ಥರ ಏನಾಗ್ತೈತಿ, ಈ ಥರ ಆಫೀಸ್ ರಜೆ ಇರೋದಕ್ಕೆ ಮನೆಯೊಳಗಿದ್ದು ಅದು ನಾವು ಒಬ್ರಿಗೊಬ್ರು ಕನೆಕ್ಟ್ ಆಗಕ್ಕೆ ಒಂದು ಇಂಪಾರ್ಟೆಂಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ಯುವಕರು ಏನಾಗ್ತೈತಿ, ಸಾಧನೆಗೆ ಅಲಿತಿರ್ತಾರ, ಸಾಧನೆ ಮಾಡ್ಬೇಕು, ಏನಾದರೂ ಮಾಡಬೇಕು ಮುಟ್ಬೇಕು ಅಂತ ಹೇಳಿ ಏನೋ ಅನ್ಕೊಂಡಿರ್ತಾರ ಈಗಿನ youths. And job, exam, career, all tension, ಇದೆಲ್ಲ ಥರ ಟೆನ್ಷನ್ ಒಳಗೆ siddhidatri ದೇವಿಯ ಸಂದೇಶ ಏನಾಗ್ತೈತಿ, ಯಶಸ್ಸು ಹಾರ್ಡ್ ವರ್ಕ್ ಮತ್ತು ಫೇತ್ ಆ್ಯಂಡ್ ಪಾಸಿಟಿವ್ ಮೈಂಡ್ಸೆಟ್ ಇದ್ದಾಗಲೇ ಬರುತ್ತಂತ ಹೇಳಿ ಅವರು ನಮ್ಗೆ ಹೇಳ್ತಾರೆ. ಯಶಸ್ಸು ಅನ್ನೋದು ಭಾಳ ಹಾರ್ಡ್ ವರ್ಕ್. ಅದಕ್ಕೆ ನಾವು ಏನು ಮಾಡಬೇಕು, ನಮ್ಮಲ್ಲಿ ಮೊದಲು ಫೇತ್ ಇರಬೇಕು ಆ್ಯಂಡ್ ಪಾಸಿಟಿವ್ ಮೈಂಡ್ಸೆಟ್ ಇರಬೇಕು. ಆಗ ಮಾತ್ರ ನಮ್ಗೆ ಯಶಸ್ಸು ಕಾಣಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ನಿಮಗೆ ಈ ನವರಾತ್ರಿ ಹೆಂಗಿತ್ತು? ನಿಮ್ಮ ಮನೆಯೊಳಗೆ ಯಾವ ಸ್ವರೂಪದ ದೇವಿ ಆರಾಧನೆ ಮಾಡಿದ್ರಿ, ಹೆಚ್ಚು ಮಾಡಿದ್ರಿ, ಸ್ಪೆಷಲಾಗಿ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ನೆಕ್ಸ್ಟ್ ಇನ್ನಷ್ಟು ಹಬ್ಬದ ಸ್ಪೆಷಲ್ ಕತೆಗಳೊಂದಿಗೆ ಮತ್ತೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. So till then take care. And ಇವತ್ತು ನವರಾತ್ರಿಯ ಕೊನೆಯ ದಿನ, siddhidatri ದೇವಿ ಆಶೀರ್ವಾದ ನಿಮ್ಮ ಜೀವನದೊಳಗೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಆ್ಯಂಡ್ ಶಕ್ತಿ, ಶಾಂತಿ, ಯಶಸ್ಸು ನಿಮ್ಮ ಲೈಫ್ ಒಳಗೆ ಸದಾ ತುಂಬಲಿ. ಆ್ಯಂಡ್ ಇದೇ ನಮ್ಮ ನವರಾತ್ರಿಯ ಪ್ರಯಾಣಕ್ಕೆ ಒಂದು ಸುಂದರ ಅಂತಿಮ ಅಧ್ಯಯನ ಹೇಳೋನು. ಸೊ ಜೈ ಮಾತಾದಿ. ಇವತ್ತಿನ ನಮ್ಮ ಈ ಲೈಫ್ ಒಳಗೆ, ಈಗಿನ ಜನ್ರೇಷನ್ ಒಳಗೆ, ಈಗಿನ ಟೈಮ್ ಒಳಗೆ ನಾವೆಲ್ಲರೂ ಬ್ಯುಸಿ, ಕೆಲಸ, ಮನೆ, ಮಕ್ಕಳು, ಸ್ಟ್ರೆಸ್ ಅಂತ ಹೇಳಿ ಇರ್ತೀವಿ. ಆ್ಯಂಡ್ ಒಂದ್ಸತಿ ಆದರೂ ನಾವು ನಮಗೆ ನಾವು ಕೇಳ್ಕೊಳ್ಳೋಣಂತ, ನಮ್ಮ ಜೀವನದೊಳಗೆ ನಿಜವಾಗಿ ನಾವು ಬ್ಯಾಲೆನ್ಸ್ಡ್ ಆಗಿದ್ದೀವ ಅಂತ ಹೇಳಿ ಕೇಳ್ಕೊಳ್ಳೋಣ. And time for family, time for health, time for peace ಅಂತ ಹೇಳಿ ಎಲ್ಲದಕ್ಕೂ ಈಕ್ವಲ್ ಆಗಿ ಇಂಪಾರ್ಟೆನ್ಸ್ ಕೊಡೋಣ ಅಂತ ಹೇಳಿ ನಾನು ಹೇಳ್ತೀನಿ. ಆ್ಯಂಡ್ ನಾವು ದೊಡ್ಡದಾಗಿ ಡ್ರೀಮ್ ಮಾಡ್ತೀವಿ, ಕಾರ್, ಹೌಸ್, ಮನಿ, ಆದರೆ small things like walk with family, kids, smile, one cup coffee with loved ones, ಇದೇ ನಿಜವಾದ ಸಂತೋಷ ಅಲ್ಲ. ಸೊ ಇದನ್ನು ನಾವು ಆಲ್ಮೋಸ್ಟ್ ಮರ್ತೇ ಬಿಟ್ಟಿವಿ. ಆ್ಯಂಡ್ ದೊಡ್ಡವರು ನಮ್ಮ ಸೊಸೈಟಿಗೆ ಒಂದು ಪಿಲ್ಲರ್ಸ್ ಇದ್ದಂಗೆ, elders are our pillars ಅಂತ ಹೇಳಿ ಹೇಳ್ತಾರೆ. ಆ್ಯಂಡ್ ಒಮ್ಮೆ ಅವ್ರನ್ನ ಕೇಳಿದ್ರೆ ಹಳೆ ಕಾಲದ ಸ್ಟೋರೀಸ್ ಎಲ್ಲ ಹೇಳ್ತಾರೆ. ಸೊ ಅದು ಬುಕ್ಸ್ ಒಳಗೆ ಎಲ್ಲಿ ಸಿಗಂಗಿಲ್ಲ. ಅವ್ರ ಜೊತೆ ಒಂದು 10 ನಿಮಿಷ ಕಳೆಯೋದ್ರಿಂದ ಅದು ಒಂದು ಬ್ಲೆಸ್ಸಿಂಗ್ಸ್ ನಮ್ಗೆ ಸಿಕ್ಕಂಗೆ ಆಗ್ತೈತಿ. ಆ್ಯಂಡ್ ಒಂದೇ ಒಂದು ಪರಿಸ್ಥಿತಿಗೆ ಇಬ್ಬರು ಬೇರೆ ಬೇರೆ ರಿಯಾಕ್ಟ್ ಮಾಡ್ತಾರೆ. ಒಬ್ಬರಿಗೆ ಪ್ರಾಬ್ಲಮ್, ಇನ್ನೊಬ್ರಿಗೆ ಚಾಲೆಂಜ್. ಆ್ಯಟಿಟ್ಯೂಡ್ ಬದಲಿಸಿದ್ರೆ ಜೀವನ ಬದಲಾಗ್ತೈತಿ. Positive thinking is the real siddhi ಅಂತೇಳಿ ಹೇಳ್ತಾರೆ. ಆ್ಯಂಡ್ Time once gone never comes back ಅಂತ ಹೇಳಿ. ನಂಗೆ ಇದು ಭಾಳ ಇಷ್ಟ ಈ ಲೈನ್. ಈಗೆಲ್ಲ ಏನಾಗೈತಿ, ಮೊಬೈಲ್, TV, social ಮೀಡಿಯಾಗ ಹೆಚ್ಚು ಟೈಮ್ ಕೊಡಾಕತ್ತೀವಿ. ಅದ್ರ ಬದಲು 1 hour self growth, health, ಫ್ಯಾಮ್ಲಿಗೆ ಕೊಟ್ಟರೆ ಲೈಫ್ ಬೆಟರ್ ಆಗಿರುತ್ತೆ. And kindness is free ಅಂತ ಹೇಳಿ, ಯಾರಿಗಾದ್ರೂ ಒಂದು ಸ್ಮಾಲ್ ಹೆಲ್ಪ್ ಮಾಡಿದ್ರೆ, ಒಂದು ಸ್ಮೈಲ್ ಕೊಟ್ಟರೆ ಸಾಕು, ಅದು ಅವರ ದಿನಾನ ಬದಲಾಯಿಸ್ಬೋದಲ್ಲ. So kindness nothing cost but gives everything ಅಂತಲೇ ಹೇಳ್ತೀನಿ. ಆ್ಯಂಡ್ ನಮ್ಮ ಮಕ್ಕಳಿಗೆ ನಾವು ಹೇಳೋದು ಮಾತ್ರ ಅಷ್ಟೇ ಅಲ್ಲದೆ ನಾವು ಮಾಡೋದು ನೋಡ್ತಾರೆ. ಅಂದ್ರೆ ನಾವೇನು ಹೇಳ್ತೀವಿ ಅದನ್ನ ಅಷ್ಟೇ ಅಲ್ಲದೆ ನಾವು ಏನು ಮಾಡಿರ್ತೀವಿ, ನಾವು ಮಾಡ್ತಿರ್ತೀವಿ ಅದನ್ನು ನೋಡ್ತಿರ್ತಾರೆ. ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಿರ್ತಾರೆ. ಅದಕ್ಕಾಗಿ ನಾವು ಪಾಸಿಟಿವ್ ಆಗಿ ಬದುಕಿದ್ರೆ ನಮ್ಮ ಮಕ್ಕಳು ಆಟೋಮೆಟಿಕ್ ಆಗಿ ಅದನ್ನು ಕಲಿತಾರೆ. ಸೊ ಅವರು ಆಟೋಮೆಟಿಕ್ ವ್ಯಾಲ್ಯೂಸನ್ನು ಕಲಿತಾರೆ. ಆ್ಯಂಡ್ ಪ್ರತಿದಿನ ನೈಟ್ ಒಂದೆರಡು ನಿಮಿಷ ಇವತ್ತು ನನಗೇನು ಚಲೋ ಆಯಿತು, ಏನು ಕೆಟ್ಟದ್ದಾಯಿತು ಅನ್ನೋದನ್ನು ಬರೆದಿಡುವಂಥ ಹ್ಯಾಬಿಟ್ ಇಟ್ಕೋರಿ. ಇವನ್ ನಾನು ಟ್ರೈ ಮಾಡತ್ತೀನಿ, ಬಟ್ ಒಂದೊಂದು ಸತಿ ಆಗ್ತೈತಿ, ಒಂದೊಂದು ಸತಿ ಆಗಂಗಿಲ್ಲ ಹೇಳಿದ್ದೆಲ್ಲ ಮಾಡೋಕೆ. ಸೊ ಅದಕ್ಕೆಲ್ಲ ಒಂದು ಸ್ವಲ್ಪ ಫ್ರೀ ಆಗಿರ್ಬೇಕು ಮೈಂಡ್. ಈಗ ಎರಡು ಹುಡುಗರನ್ನ ಕರ್ಕೊಂಡು ಇಷ್ಟು ಮಾಡೋದು ಹೆಚ್ಚಾಗ್ಬಿಟ್ಟಿರ್ತೈತಿ ನನಗೆ. ಸೊ ಆದಷ್ಟು ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡ್ತೀನಿ. ಆಮೇಲೆ ಮರಿಬಾರ್ದು ಅಂತ ಹೇಳಿ ನಾನೆಲ್ಲ ಬರಿತೀನಿ, ಸಿಚುವೇಶನ್ಸ್ ಎಲ್ಲ ಮರಿಬಾರ್ದು ಅಂತ ಹೇಳಿ ಒಂದು ಸ್ಮಾಲ್ ಬುಕ್ ಮಾಡೀನಿ, ಅದ್ರೊಳಗೆ ಬರೆದಿರ್ತಿರ್ತೀನಿ. ಏನೋ ನನಗೆ ಇವತ್ತೇನೋ ಒಂದು ಗುಡ್ ಥಿಂಗ್ ಆಯ್ತು ಅದನ್ನು ಬರಿತೀನಿ, ಇವತ್ತು ನನಗೆ ಕೆಟ್ಟದ್ದಾಯ್ತು ಅದನ್ನು ಬರಿತೀನಿ. ಅದೊಂದು ಬರೆದಿಡೋ ಹ್ಯಾಬಿಟ್ ಅದು ತೋರಿಸ್ತೀನಿ ಯಾವಾಗಾದರೂ ಒಂದ್ಸತಿ ನಿಮಗೆ. ಆ್ಯಂಡ್ ಈ ಥರ ಮಾಡೋದ್ರಿಂದ ನಾವು ಹೆಚ್ಚು ಕಂಟೆಂಟ್ ಮತ್ತು ಪೀಸ್ಫುಲ್ ಆಗಿರ್ತೀವಿ. ಸೊ ವಿಡಿಯೋ ಇಷ್ಟ ಆದ್ರೆ ಮತ್ತು ಆ್ಯಂಡ್ ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. And again.